ನಾನು ಯಾವಾಗ ಯಾವಾಗ ಉಡುಪಿಗೆ ಬರ್ತೀನಿ, ಅವಾಗವಾಗ ಒಂದು ಹೊಸತನವನ್ನು ನೋಡಲಿಕ್ಕೆ ನನಗೆ ಸಿಕ್ಕುತ್ತೆ. ಭಾಳ ಸಂತೋಷ ಅನಿಸುತ್ತೆ ನನಗೆ. ಎಷ್ಟೊಂದು ಮಾದರಿ ಆಗುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ, ಅದು ನಿಸ್ವಾರ್ಥತೆಯಿಂದ. ಯಾಕಂತಂದ್ರೆ ಏನಪ್ಪ, ಎಲ್ಲಿ ರಾಜಕಾರಣದಲ್ಲಿ ನಾಳೆ 4 ಜನ ನಮಗೆ ಓಟ್ ಹಾಕ್ತಾರೆ, ನಾಳೆ ಏನಾದರೂ ನಮಗೆ ಅಧಿಕಾರ ಸಿಕ್ಕುತ್ತೆ, ಅದಕ್ಕೆ ನಾವೇನಾದರೂ ಸಮಾಜ ಸೇವೆಯನ್ನ ಮಾಡೋಣ ಅಂತ ಆ ದೃಷ್ಟಿನೂ ಇಲ್ಲ. ಇಲ್ಲಿ ಒಬ್ರು ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ, ಅವ್ರಿಗೆ ರಾಜಕಾರಣಕ್ಕೆ ನನಗನ್ಸುತ್ತೆ ಬಹಳ ದೂರ ದೂರ ಅಂತ. ಅವರು ತಮ್ಮ ಹಾಸ್ಪಿಟಲ್ನಲ್ಲಿ 2 ಬೆಡ್ಡನ್ನ ಸಾಮಾಜಿಕ ಕಾರ್ಯಕ್ಕೆ, ಸಾಮಾಜಿಕ ಸೇವೆಗೆ ಮೀಸಲಾಗಿಟ್ಟಿದ್ದಾರೆ. ಇಂಥ ಒಂದು ನಿಸ್ವಾರ್ಥತೆ ಇದ್ದಂಥ ಮನುಷ್ಯರನ್ನ ನೋಡಿದ್ರೆ, ಆ ಹೃದಯವಂತರನ್ನ ನೋಡಿದ್ರೆ, ನೀವಾಗ್ಲಿ, ಕೃಷ್ಣಮೂರ್ತಿಯವರಾಗ್ಲಿ, ಮೋಹನ್ ಅವರಾಗ್ಲಿ, ಎಲ್ಲರಕ್ಕಿಂತ ನಮ್ಮ ಉದಯ್ ಶೆಟ್ಟಿಯವರು, 7 ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ನಿಮ್ಮ ಹೃದಯ ಬಹಳ ಶ್ರೀಮಂತವಾಗಿದೆ ಅಂತ ಹೇಳಲಿಕ್ಕೆ ಅಂತೂ ಬಯಸ್ತೇನೆ. ಅದು ನನ್ನ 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 ಮನಸ್ಸಿನಿಂದ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮನ್ನ ಮೆಚ್ಚುವಂಥ ಕೆಲಸ ನಾನು ಮಾಡಲಿಕ್ಕೆ ಹೋಗೋದಿಲ್ಲ, ಆದರೆ ನೀವು ನನ್ನನ್ನು ಗೆದ್ದು ಬಿಟ್ಟಿದ್ದೀರಾ ಅಂತಲೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ. ನೀವು ಆದರ್ಶ, ಸಮಾಜಕ್ಕೂ ಆದರ್ಶ, ರಾಜ್ಯಕ್ಕೂ ಆದರ್ಶ, ನಮ್ಮ ದೇಶಕ್ಕೂ ಆದರ್ಶ. ಇವತ್ತು ಪಕ್ಷ ಪಕ್ಷ ಅಂತ ಹೊಡೆದಾಡುವಂಥ ಈ ಸಂದರ್ಭದಲ್ಲಿ, ಆ ಜಾತಿ ಈ ಜಾತಿ ಅಂತ ಹೊಡೆದಾಡುವಂಥ ಈ ಯುಗದಲ್ಲಿ ಪಕ್ಷಾತೀತವಾಗಿ ಬರೀ ಸೇವಾ ಮನೋಭಾವನೆಯನ್ನ ಇಟ್ಕೊಂಡು ಇವತ್ತು ಮನೆಯಲ್ಲಿ ಆರೈಕೆದಾರರ ಏನೋ ಅವರು ಒಂದು ತೊಂದರೆಯಾಗಿ ನಾವು ನೋಡೋದಿಲ್ಲ ಅಂತ ಅಂತಂಥವ್ರನ್ನೂ ಕೂಡ ನೀವು ತಮ್ಮ ಇದರಲ್ಲಿ ಆರೈಕೆ ಕೇಂದ್ರಕ್ಕೆ, ಹೆಲ್ತ್ ಕೇರ್ ಸೆಂಟರ್ಗೆ ತೆಗೆದುಕೊಂಡು ಬಂದು 12 ಜನ, 13 ಜನ ಒಬ್ಬ ಟ್ರೈನಿಂಗ್ ಡಾಕ್ಟರ್ಗಳು ಅವ್ರನ್ನ ಶುಶ್ರೂಷೆ ಮಾಡೋದನ್ನ ನೋಡಿದ್ರೆ ಆ ನಿಮ್ಮ ಭಾವನೆಗೆ ಆ ದೇವರು ಕೂಡ ತಲೆ ಬಾಗ್ತಾನೆ ಅನ್ನುವಂಥ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಯಲ್ಲಿ ನನಗೆ ಉದಯ್ ಕುಮಾರ್ ಶೆಟ್ಟಿಯವರು ತಮ್ಮ ಭಾಷಣವನ್ನ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ಈ ಘನತ್ಯಾಜ್ಯ ಘಟಕ ಇದು ಲಾಭ ಮಾಡ್ತಾ ಇದೆ ಅಂತ ಹೇಳಿದ್ರು. ಕಸದಿಂದ ರಸವನ್ನ ತೆಗೆಯುವಂತ ಕೆಲಸ ಕೂಡ ಈ ಒಂದು ವಂಡ್ಸೆ ಗ್ರಾಮ ಪಂಚಾಯಿತಿ ಮತ್ತು ಅದರ ಒಂದು 7 ಏನು ಸಂಬಂಧಪಟ್ಟಂತ ಗ್ರಾಮ ಪಂಚಾಯಿತಿಗಳು ಕೂಡಿ ಮಾಡ್ತಾ ಇರೋದನ್ನ ನೋಡಿದ್ರೆ ಒಂದು ಪ್ರಗತಿ ಪಥದಲ್ಲೂ ಕೂಡ ತಾವು ಚಿಂತನೆಯನ್ನ ಮಾಡ್ತಾ ಇದ್ದೀರಾ, ಸಾಮಾಜಿಕ ಕಾಳಜಿಯ ಬಗ್ಗೆ ಕೂಡ ಚಿಂತನೆ ಮಾಡ್ತಾ ಇದ್ದೀರಾ. ನಿಮಗೆ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ, ನನಗೆ ಮಂಜುನಾಥ್ ಭಂಡಾರಿ ಅವರು ಹೇಳಿದ್ರು ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಅಂತ. ನೋ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನಾವು ಕೊಡಬೇಕಾಗುತ್ತೆ.
ನಿಜವಾಗ್ಲೂ ಬಹುಶಃ ಈ ಕಾರ್ಯಕ್ರಮಕ್ಕೆ ಒಂದು ತಿಂಗಳು ಮುಂಚೆ ನಾನೇನಾದರೂ ಬಂದಿದ್ರೆ, ಅವ್ರು ನನಗೆ ಪ್ರತೀಕ್ ನನ್ನ ಹತ್ರ ತುಂಬ ತಾವು ಡೇಟ್ ಕೇಳಿದರೆ, ಅವರು ಡೇಟ್ ಕೇಳಿದ್ದಾರೆ. ನಾನು ಒಂದು ತಿಂಗಳ ಮುಂಚೆ ಏನಾದರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ರೆ ನಾಳೆ ಅವ್ರ ಕೊರಳಲ್ಲಿ, ಅಂದರೆ ಒಂದು ಸಂಸ್ಥೆಗಾಗಲಿ ಒಬ್ಬ ವ್ಯಕ್ತಿಗಾಗಲಿ ಅವ್ರ ಕೊರಳಲ್ಲಿ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅವ್ರಿಗೆ ಸಿಕ್ತಿತ್ತು. ಇಂಥವ್ರಿಗೆ ಪ್ರಶಸ್ತಿಯನ್ನ ಕೊಡೋದ್ರ ಮುಖಾಂತರ ಆ ಪ್ರಶಸ್ತಿಗೂ ಆ ವ್ಯಕ್ತಿಗೂ ಸಮಾನವಾದಂಥ ಗೌರವ ಬರ್ತಾ ಇತ್ತು. ನೆವರ್ ಟೂ ಲೇಟ್ ಅಂತ ಹೇಳ್ತೀವಿ, ಪರವಾಗಿಲ್ಲ. ಆದರೆ ಮುಂದಿನ ನವೆಂಬರ್ 1ನೇ ತಾರೀಕು ರಾಜ್ಯೋತ್ಸವ ಪ್ರಶಸ್ತಿ ಉಡುಪಿಯಲ್ಲಿ ಯಾರಿಗಾದ್ರೂ ಮೊದಲನೇದಾಗಿ ಈಗಲೇ ಮೀಸಲು ಮಾಡೋಣ ಅಂತ ವಿಚಾರ ನಾನು ಮಾಡಿದರೆ ಅದು ಉದಯ್ ಕುಮಾರ್ ಶೆಟ್ರು ಅಂತ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಜಾಸ್ತಿ ಮಾತನಾಡಲಿಕ್ಕೆ ನನಗೆ ಮನಸ್ಸಿದ್ರೂ ಕೂಡ ಸಮಯ ಆಗಿದೆ. ಸುಮಾರು ಮಹಿಳೆಯರು ಪಾಪ ನನ್ನ ಆಶಾ ಕಾರ್ಯಕರ್ತರಂತರೂ ಕೂತಿದ್ದಾರೆ, ಮಂತ್ರಿಗಳು ಬರ್ತಾರೆ, ನಾವು ಗೌರವಧನ ತಗೊಳ್ತೀವಿ, ಪರವಾಗಿಲ್ಲ ಇವತ್ತು ಒಂದಿನ ಮನೆಯಲ್ಲಿ ಬೈಸ್ಕೊಂಡ್ರು ಬೈಸ್ಕೊಳ್ಳೋಣ ಅಂತ ಪಾಪ ಕೂತಿದ್ದಾರೆ. ಕೆಲವೊಂದು ಮಹಿಳೆಯರು ಇದೇ ಊರಿನವ್ರು ಇದ್ದಾರೋ ಏನೋ ಗೊತ್ತಿಲ್ಲ, ಆದರೆ ನನ್ನ ಅಣ್ಣ ತಮ್ಮಂದ್ರು ಎಲ್ಲರೂ ಸೇರಿ ಒಂದು ಸಭೆಗೆ ಅಟ್ಲೀಸ್ಟ್ ಒಂದು ಮಂತ್ರಿ ಬಂದಿದ್ದಾರೆ, MLC ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ನ ಆಡಳಿತಾಧಿಕಾರಿ ಬಂದಿದ್ದಾರೆ ಅಂತ ಗೌರವ ತೋರಿಸೋದಕ್ಕೆ 5-6 ಗಂಟೆಯಿಂದ ತಾವು ಕುಳಿತಿದ್ದೀರಲ್ಲ, ತಮ್ಮ ಬದ್ಧತೆಗೂ ಕೂಡ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಈ ಸೇವೆ ನಿರಂತರವಾಗಿರಬೇಕು. ನಾನು ಎಲ್ಲಿ ಹೋದಲ್ಲೂ ಒಂದು ಮಾತನ್ನು ಹೇಳ್ತೀನಿ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಕಾರ್ಯಗಳು ಶಾಶ್ವತ. ಅಂಥ ಕೆಲಸವನ್ನ ಒಬ್ಬ ಸಾದಾ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೂಡ, ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಕೂಡ ಒಬ್ಬ MLA MP ಮಾಡಿದಂಥ ಶ್ಲಾಘನೀಯ ಕೆಲಸ ಮಾಡಿ ತೋರಿಸ್ತಾ ಇದ್ದೀರಲ್ಲ, ಗ್ರೇಟ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರದಿಂದ ನಮ್ಮ ಪ್ರತೀಕ್ ಗಾಯಲ್ ಅವ್ರು ಹೇಳಿದ್ರು ಯಾವ ರೀತಿ ನಾವು ಕ್ರಿಯಾ ಯೋಜನೆಯನ್ನ ಮಾಡ್ತೀವಿ, ಸರ್ಕಾರದಿಂದ ಅನುದಾನವನ್ನು ಯಾವ ರೀತಿ RDPR ಇರ್ಬೋದು, ಕೌಶಲ್ಯ ಅಭಿವೃದ್ಧಿ ಇರಬಹುದು, ಅಥವಾ ಆರೋಗ್ಯ ಇಲಾಖೆ, ಹೆಲ್ತ್ ಆರೋಗ್ಯ ಇಲಾಖೆಯಿಂದ ಇರ್ಬೋದು, ಎಲ್ಲನ್ನೂ ಕೂಡ ಕ್ರೋಢೀಕರಿಸಿ ಗ್ರಾಮ ಪಂಚಾಯಿತಿಯಿಂದ ಹೆಲ್ತ್ ಸೆಸ್ ಅಂತ ಕೂಡ ಕಲೆಕ್ಟ್ ಮಾಡ್ತೀವಿ, ಅದನ್ನು ಕೂಡ ಕ್ರೋಢೀಕರಿಸಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಈ ಒಂದು ಕೆಲಸವನ್ನ ನಾವಷ್ಟೇ ಅಲ್ಲ, ಬೇರೆ ಕಾನ್ಸ್ಟಿಟ್ಯೂನ್ಸಿಯ ಗ್ರಾಮ ಪಂಚಾಯಿತಿಗಳು ಕೂಡ ಬಂದು ನೋಡಬೇಕು. ನನಗೆ ಒಂದು ದೊಡ್ಡ ಆಸೆ ಇದೆ, ನನ್ನ ಉಡುಪಿ ಜಿಲ್ಲೆಯಲ್ಲಿ, ನನ್ನ ಉಸ್ತುವಾರಿ ಜಿಲ್ಲೆಯಲ್ಲಿ ಈ ರೀತಿ ಇದೆ, ಆದರೆ ಅಟ್ಲೀಸ್ಟ್ ನನ್ನ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಸದಸ್ಯರು ಮತ್ತು ಅಧ್ಯಕ್ಷರು ಬಂದು ನೋಡಬೇಕು ಅನ್ನುವಂಥದ್ದು ನನಗೂ ಕೂಡ ಬಯಕೆ ಇದೆ. ಮುಂದಿನ ದಿನದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷಗಳನ್ನ, ಸದಸ್ಯರನ್ನ ಈ ಒಂದು ಗ್ರಾಮ ಪಂಚಾಯತ್ಗೆ ಭೇಟಿ ಕೊಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಶುಭಾಶಯವನ್ನ ಹಾರೈಸ್ತೀನಿ. ಇಂಥ ಸೇವೆ ದೇವರ ಸೇವೆ, ಆ ಕೆಲಸ ತಾವು ಮಾಡ್ತಾ ಇದ್ದೀರಾ. ಭಗವಂತ ತಮಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ ಮನ್ಸಾರೆ ಹಾರೈಸ್ತೀನಿ. ನನಗೆ ಅಣ್ಣ ಏನೋ ವಿಷಯ ಹೇಳಿದ್ರು, ಬಟ್ ನಿಮ್ಮಂಥವರು ಅಜರಾಮರವಾಗಿ ಈ ಒಂದು ಸಮಾಜದಲ್ಲಿ ಹಸಿರಾಗಿ ಉಳಿತೀರಾ. ತಮ್ಮೆಲ್ಲರೂ ಕೂಡ ದೇವರ ಆಶೀರ್ವಾದ ಆಗಲಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.